ನಿರೂಪಕಿ ಜಾನ್ವಿ ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಯಾಕೆಂದರೆ ಜಾನ್ವಿ ಅವರಿಗೆ ಬಹಳಷ್ಟು ಜನ ಮೆಚ್ಚುಗೆಯೂ ಕೂಡ ಸಿಕ್ಕಿದೆ. ನಿರೂಪಕಿಯಾಗಿದ್ದಂಥ ಜಾನ್ವಿ ನಂತರ ನಿರೂಪಣೆಯನ್ನು ಬಿಟ್ಟು ಅವರದ್ದೇ ಸ್ವಂತ ನಟನೆ ಆಗಿರ್ಬೋದು, ರಿಯಾಲಿಟಿ ಶೋ ಅಂತೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸಿನಿಮಾದಲ್ಲೂ ಕೂಡ ಅವಕಾಶ ಸಿಗುತ್ತೆ, ಹೀರೋಯಿನ್ ಆಗಿ ಕೂಡ ನಡೆಸ್ತಾರೆ. ಜೊತೆಗೆ ಈಗ ಬಿಗ್ ಬಾಸ್ನಲ್ಲೂ ಸಹ ಮಿಂಚ್ತಾ ಇದ್ದಾರೆ. ತುಂಬ ಜನರು ಕೂಡ ಈ ಒಂದು ವಿಚಾರವಾಗಿ, ಅಂದರೆ ಪತಿಯ ವಿಚಾರವಾಗಿ ಕೂಡ ಕೇಳ್ತಾ ಇದ್ರು. ಸೊ ತುಂಬ ಜನ ನೋಡಿರೋದಿಲ್ಲ. ಇವರೇ ಜಾನ್ವಿ ಅವರ ಪತಿ. ಅವರು ಇತ್ತೀಚೆಗಷ್ಟೇ ಬಿಗ್ ಬಾಸ್ ಶುರು ಆದಮೇಲೂ ಕೂಡ ಒಂದು ಶೋ ಟಿ ವಿ ಮುಂದೆ ಕೂತ್ಕೊಂಡು ಮಾತನಾಡುತ್ತಾರೆ, ನನ್ನ ಹೆಸರನ್ನು ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ತಗೋತಾ ಇದ್ದಾಳೆ, ನನಗೆ ಆಕೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ವಿಚ್ಛೇದನ ಕೊಟ್ಟಾಗಿದೆ, ಆಕೆ ನನಗೆ ಮೋಸ ಮಾಡಿದ್ದು ಹಾಗೆ ಹೀಗೆ ಅಂತ ಪತಿಯು ಕೂಡ ಮಾತನಾಡ್ತಾರೆ. ಒಟ್ಟಿನಲ್ಲಿ ಏನೇ ಆಗಿರಲಿ, ಪಾಸ್ಟ್ is past. Janhvi ಈಗ ಚೆನ್ನಾಗಿದ್ದಾರೆ. ಅವರ ಒಂದು ವೈಯಕ್ತಿಕ ಜೀವನದಲ್ಲಿ ಮಗನನ್ನು ನೋಡ್ಕೊಳ್ಳುತ್ತಾ ಮಗನಿಗೋಸ್ಕರ ಜೀವಿಸ್ತಾ ಇದ್ದಾರೆ. ಅವರಾಯಿತು, ಅವರ ಕೆಲಸ ಆಯಿತು. ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ ಜಾನ್ವಿ ಅವರ ಒಂದು ಆಟವನ್ನು ನೋಡಿ. ಇದೇ ರೀತಿಯ ಆಟದಲ್ಲಿ ಮುಂದುವರಿಲಿ, ಇದೇ ರೀತಿ ಹೆಚ್ಚು ದಿವಸಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳಿ ಎಂಬುದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ನೀವು ಕೂಡ ಜಾನ್ವಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ.